ನೋಡಿ, ಎಲ್ಲ ಫುಲ್ ಜಿಗ್ಗ ನೋಡಿ. ಅಣ್ಣ, ಹಾಯ್ ಮಾಡು.
ಇದು.
Hello guys, welcome back my new vlog. ಇವತ್ತು ಕಾಲೇಜಲ್ಲಿ ಶಾರದಾ ಪೂಜೆ ಉಂಟು. ಹಾಗೆ ನಾವೆಲ್ಲ ಇವತ್ತು ಕಲರ್ಸ್ ನೋಡಿ, ಇದು ಪಿಂಕ್ ಪಿಂಕ್ ಹಾಕಿ ಬಂದಿದ್ದೀವಿ. Welcome back my new vlog.
First ನಾನು ಸೈಬರಿಗೆ ಹೋಗಿ ನಮ್ಮ ಬುಕ್ ಬೈಂಡಿಂಗ್ ಆಗಿತ್ತು, ಹಾಗೆ ಅದಕ್ಕೆ ಸಿಗ್ನೇಚರ್ ಆಗಬೇಕಿತ್ತು ಲೆಕ್ಚರ್ಸ್ ಇದು ಮತ್ತು ಪ್ರಿನ್ಸಿಪಲ್ದು. ಹಾಗೆ ತಗೊಂಬಂದ್ವಿ. ತಗೊಂಬಂದು ನಮ್ಮ ಕಾಲೇಜ್ ಎಂಟ್ರೆನ್ಸಲ್ಲಿ ಫುಲ್ ಡೆಕೋರೇಷನ್ ಮಾಡಿದ್ರು. ಸೂಪರ್ ಆಗಿತ್ತು, ಖುಷಿ ಆಯಿತು ನಮಗೆ.
ಭವನ ಇಲ್ಲಿ ನಮ್ಮ ಕ್ಲಾಸ್ನವರು ಈಗ ಪಂಚಕಜ್ಜಾಯ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ರೆಡಿ ಆಯ್ತು.
MBA ಡಿಪಾರ್ಟ್ಮೆಂಟಲ್ಲಿ ಫಸ್ಟ್ ಟೈಮ್ ಶಾರದಾ ಪೂಜೆ ಮಾಡೋದು ತುಂಬ ಖುಷಿ ಆಯಿತು ನೋಡಿ. ನಾನು ಕೂಡ ಫಸ್ಟ್ ಟೈಮ್ ಮಾಡೋದು. ಮತ್ತು ರಂಗೋಲಿ ಮತ್ತು ಡೆಕೋರೇಷನ್ ಎಲ್ಲ ಮಾಡಿಟ್ಟಿದ್ದಾರೆ ಫಸ್ಟೇ, ಸೂಪರ್ ಆಗಿದೆ.
ಸಾಕು ನಡಿಯಪ್ಪ, ಸಾಕು ನಡಿ.
ಅದಕ್ಕೊಂದು ಪೇಪರ್ ಪೇಪರ್ ಒಂದು ಪೀಸ್ ಪೇಪರ್. ನಿಮ್ಮಲ್ಲಿ ಅಗರಬತ್ತಿ ಬಳೆ ಮತ್ತೆ ಪೂಜೆ ಆದ್ಮೇಲೆ ಅಲ್ಲ ಪೂಜೆ.
ನೆಕ್ಸ್ಟ್ ನಾವು ಭಜನೆ ಮಾಡಲಿಕ್ಕೆ ಕೂತ್ಕೊಂಡ್ವಿ.
ಸುರಕ್ಷಾ.
ಅಲ್ಲೇ ಬರಲಾ? ಬೇಡ, ಇಲ್ಲ.
ವಿಷ್ಣುಂ ಶಶಿವರ್ಣಂ ಚತುರ್ಭುಜ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂಭೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮೋ ವಿಘ್ನೇಶ್ವರ ಪಾದಪಂಕಜಂ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯೊಳು ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಆದಿಯೊಳು ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯವ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದಾನು ರಣದಲ್ಲಿ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಗುರು ರಂಗ ವಿಠಲನ ಪದ ಭೃಂಗನೆ ಭಜಿಪೆನು ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ವಿಠಲ್ ವಿಠಲ್ ರಂಗ ಹರೇ ವಿಠಲ್. ಸೀತಾಕಾಂತ ಸ್ಮರಣ ಜಯ ಜಯ ಶ್ರೀರಾಮ್, ರಾಧಾಕಾಂತ ಸ್ಮರಣ ಜಯ ಜಯ ಗೋಪಾಲ್, ಪಾರ್ವತಿ ಪತಿ ಹರ ಮಹಾದೇವ್.
ನಮೋ ಶಾರದಾ ಮಾತಾ, ನಮೋ ಶಾರದಾ, ನಮೋ ಶಾರದಾ, ನಮೋ ಶಾರದಾ ಮಾತಾ. ಮಹೇಶ್ವರಿ, ನಿಮ್ಮೊಳಗಿಹನಾರಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹನ್ಯಾರಮ್ಮ. ಕಮಲಚರಣ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಾನಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹನಾರಮ್ಮ.
ಮೊರೆ ಕಪ್ಪಿನ ಭಾವ ಮೊರೆಗರಳ ಕಿವಿಯುಳ್ಳ ಕೋರೆಗಾಡಿದ ನ್ಯಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮನಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಕಂಠದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯಕ್ಕೆ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏ, ಎಲ್ಲರೂ ಹೇಳ್ಬೇಕಾ ಭಾಗ್ಯಲಕ್ಷ್ಮಿ ಅಂದ್ರೆ ನಿಂಗೆಲ್ಲ ದುಡ್ಡು ಬರ್ತದೆ.
ನೀಡು ಶಿವ, ನೀಡದಿರು ಶಿವ.
ನೀಡು ಶಿವ, ನೀಡದಿರು ಶಿವ.
ಬಾಗುವುದು ನನ್ನ ಕಾಯ.
ಬಾಗುವುದು ನನ್ನ ಕಾಯ.
ನೀಡು ಶಿವ, ನೀಡದಿರು ಶಿವ.
ನೀಡು ಶಿವ, ನೀಡದಿರು ಶಿವ.
ಬಾಗುವುದು ನನ್ನ ಕಾಯ.
ಬಾಗುವುದು ನನ್ನ ಕಾಯ.
ಅಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ,
ಕಲಿಯುಗ ವರದ ಕಾಲಿನ ಬಳಿನ ಬಂದೆ, ನಿನ್ನ ಕಾಲಿನ ಬಳಿನ ಬಂದೆ. ಶ್ರೀ ಕೇಶವಿನ್ ಪಾದ ನಾ ಕಂಡೆ. ಕಾನನವಾಸ ಕಲಿಯುಗ ವರದ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ, ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ, ಹಾಯಾಗಿರುವೆ ರಾಘವೇಂದ್ರ, ಹಾಯಾಗಿರುವೆ ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ, ಕಲ್ಲಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ. ಚೌತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸೆಂದು. ಈ ಮನೆ ಮನೆಗೂ ದಯಮಾಡಿ ಹರಸೆಂದು. ನಿನ್ನ ಸನ್ನಿಧಾನಕ್ಕೆ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಗಜಭಟರು ನೀನೇ.
ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಜಯ ಜಯ
ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಪೂಜೆ ಆದಮೇಲೆ ಪ್ರಸಾದ ವಿತರಣೆ ಆಯಿತು.
ಇದು ಬಳೆ.
ಅಮ್ಮ, ಇಲ್ಲಿ ನೋಡಿರಾ? ಭಾವನ ಲಡ್ಡು ಮತ್ತೆ ಇದನ್ನು ತಿಂತಿದ್ದಾಳೆ. ಎಲ್ಲ ಅರ್ಜೆಂಟಲ್ಲಿ ಓಡ್ತಾ ಇದ್ದೇವೆ ಒಂದು ಪ್ರಿನ್ಸಿಪಾಲ್ನ ಸಿಗ್ನೇಚರ್ಗೋಸ್ಕರ ಪ್ರಾಜೆಕ್ಟಿಗೆ. ಇಲ್ಲಿ ನೋಡಿ, ಎಲ್ಲರೂ ಅರ್ಜೆಂಟ್. ನೋಡಿ, ಇಲ್ಲಿ ಒಬ್ಳು ಪ್ರಾಜೆಕ್ಟ್ನ ಸೈನಿಗೋಸ್ಕರ ಓಡ್ತಿದ್ದೇವೆ ಎಲ್ಲರೂ. ಈಗ ಇದ್ದಾರಂತೆ, ಎಲ್ಲ ಹೋಗ್ತಿದ್ದೇವೆ. ಹೋಗು ಹೋಗು ಮುನಿ. ಸಿಗ್ನೇಚರ್ ಆಯ್ತು ಎಲ್ಲರದು. ಸಿಗ್ನೇಚರ್ ಆಯ್ತು. ಮುನಿ, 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 ಸಿಗ್ನೇಚರ್ ಆಯ್ತಲ್ಲ.
ಕಾಲೇಜ್ನಲ್ಲಿ ಶಾರದಾ ಪೂಜೆ ಎಲ್ಲ ಮುಗಿಸಿ ಪ್ರಿನ್ಸಿಯ ಸಿಗ್ನೇಚರ್ ಹಾಕಿ ಸೀದಾ ನಾವು ಚೆನ್ನಕೇಶ್ವರ ಟೆಂಪಲಿಗೆ ಹೋದ್ವಿ. ಟೆಂಪಲಿಂದ ನಾನು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದೆ. 1 ಗಂಟೆ ಬಸ್ ಸಿಕ್ತು. ಇವತ್ತಿನ ಲಾಗ್ ಇಷ್ಟೇ. ಯಾರಿಗೆಲ್ಲ ನನ್ನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ರಾಮ್ ರಾಮ್.